ಬೆಂಗಳೂರಿನ ಡೈರಿ ಸರ್ಕಲ್ ಬಳಿ ನಿನ್ನೆ ಮಧ್ಯಾಹ್ನ ಭಾರಿ ದರೋಡೆಯಾಗಿದೆ ಎಟಿಎಂಗಳಿಗೆ ಹಣ ಹಾಕುತ್ತಿದ್ದ ಸಿಎಂಎಸ್ ವಾಹನವನ್ನು ಹೈಜಾಕ್ ಮಾಡಿ ಡಕಾಯಿತರು ಏಳು ಪಾಯಿಂಟ್ ಒಂದು ಒಂದು ಕೋಟಿ ಹಣವನ್ನು ದೋಚಿ ಎಸ್ಕೇಪ್ ಆಗಿದ್ದಾರೆ ಇನ್ನು ಪ್ರಕರಣ ಸಂಬಂಧ ಹಿರಿಯ ಪೊಲೀಸ್ ಅಧಿಕಾರಿಗಳೊಂದಿಗೆ ಗೃಹ ಸಚಿವ ಪರಮೇಶ್ವರ್ ಸಭೆ ನಡೆಸಿದರು ಸಭೆ ಬಳಿಕ ಮಾತನಾಡಿರುವಂತಹ ಅವರು ಕೆಲವು ಇಂಪಾರ್ಟೆಂಟ್ ಲೀಡ್ ಸಿಕ್ಕಿದೆ ಸಿಎಂಗೂ ಮಾಹಿತಿಯನ್ನು ಕೊಟ್ಟಿದ್ದೀವಿ ಡಿಜಿ ಕಮಿಷನರ್ಗೆ ಪ್ರಕರಣವನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಿ ಅಂತ ಸೂಚನೆಯನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ ಇಲ್ಲ ದರೋಡೆ ಈಗ ನಮಗೆ ಇನ್ಫಾರ್ಮೇಷನ್ಸ್ಗಳು ಸಿಕ್ಕಿದ್ದಾವೆ ಆದಷ್ಟು ಶೀಘ್ರವಾಗಿ ಅವ್ರನ್ನ ಹಿಡಿತೇವೆ ಅದು ಆಗಬಾರ್ದಿತ್ತು ಯಾರು ಇದಕ್ಕೆ ಕಾರಣಕರ್ತರು ಏನು ಅವರು ಹಣ ತೊಗೊಂಬಂದು ಎ ಟಿ ಎಮ್ಗಳಿಗೆ ಹಾಕುವಂಥದ್ದು ಆ ಇನ್ಫಾರ್ಮೇಷನ್ ಹೆಂಗಿತ್ತು ಯಾರು ಇನ್ಫಾರ್ಮೇಷನ್ ಅವ್ರಿಗೆ ಕೊಟ್ಟಿದ್ದಾರೆ ಮತ್ತು ಅವರು ಅವರಲ್ಲಿ ಯಾರಾದರೂ ಇದ್ದಾರಾ ಇಲ್ವೋ ಗೊತ್ತಿಲ್ಲ ನಮಗೆ ನಾವು ಸೀರಿಯಸ್ ಆಗಿ ತಗೊಂಡು ಇದನ್ನು ಮಾಡ್ತಾ ಇದ್ದೇವೆ ಸ್ವಲ್ಪಷ್ಟು ಲೀಡ್ಸ್ ಸಿಕ್ಕಿದೆ ವೆಹಿಕಲ್ಲು ಅವರು ಬಂದಿರೋ ವೆಹಿಕಲ್ಲು ಇವರು ವೆಹಿಕಲ್ಿಂದ ಹಣ ತಗೊಂಡು ಆ ವೆಹಿಕಲ್ಸ್ನ ತಗೊಂಡು ಹೋಗಿದ್ದಾರೆ ಸೊ ಹಿಡಿತೇವೆ ಬಿಡೋದಿಲ್ಲ ಇಲ್ಲ ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಶಂಕಿತರ ಫೋಟೋಗಳು ನ್ಯೂಸ್ ಏಟೀನ್ಗೆ ಲಭ್ಯ ಆಗಿದೆ ಡೈರಿ ಸರ್ಕಲ್ ಬಳಿ ದರೋಡೆ ಮಾಡಿದ ಬಳಿಕ ದರೋಡೆಕೋರರು ದೊಮ್ಲೂರು ಮಾರ್ಗವಾಗಿ ಹೊಸಕೋಟೆ ಮೂಲಕ ಎಸ್ಕೇಪ್ ಆಗಿದ್ದಾರೆ ಏನೋ ಶಂಕಿತರ ಫೋಟೋ ಇಟ್ಕೊಂಡು ಪೊಲೀಸರು ತಲಾಶ್ ನಡೆಸುತ್ತಿದ್ದಾರೆ ಬೆಂಗಳೂರಲ್ಲಿ ಏಳು ಪಾಯಿಂಟ್ ಒಂದು ಕೋಟಿ ರಾಬರಿ ಪ್ರಕರಣ ಸಂಬಂಧ ಮುಖ ಚಹರೆ ಸಿಗುತ್ತೆ ಅಂತ ಎಸ್ ವಾಹನದಲ್ಲಿದ್ದ ಡಿವಿಆರ್ ಸಮೇತ ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ ಪರಿಶೀಲನೆ ವೇಳೆ ಡಿವಿಆರ್ ಇಲ್ಲದೆ ಇರೋದು ಪತ್ತೆಯಾಗಿದೆ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ ಪೊಲೀಸರು ಎಸ್ ಏಜೆನ್ಸಿ ಸೌತ್ ಇಂಡಿಯಾ ಹೆಡ್ ಜಿಟಿ ನಾಯಕರನ್ನ ಠಾಣೆಗೆ ಕರೆಸಿ ಘಟನೆ ಬಗ್ಗೆ ಹಾಗೂ ಸಿಬ್ಬಂದಿಯ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ ಬೆಂಗಳೂರಿನಲ್ಲಿ ರಾಬರಿ ಕೇಸ್ ಸಂಬಂಧ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ ಸಿಎಂಎಸ್ ಏಜೆನ್ಸಿ ಬ್ರಾಂಚ್ ಮ್ಯಾನೇಜರ್ ವಿನೋದ್ ಚಂದ್ರಾರ್ ಕೊಟ್ಟ ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿರುವಂತದ್ದು ಸಿದ್ದಾಪುರ ಠಾಣೆಯಲ್ಲಿ ಚಾಲಕ ವಿನೋದ್ ಕಸ್ಟೋಡಿಯನ್ ಅಬ್ದಾಬ್ ಗನ್ಮ್ಯಾನ್ ರಾಜಣ್ಣ ಮತ್ತು ತಮ್ಮಯ್ಯನ ವಿಚಾರಣೆ ಇದೆ ಎಲ್ಲರೂ ಒಂದೇ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಹೀಗಾಗಿ ಆರೋಪಿಗಳ ಪತ್ತೆ ಪೊಲೀಸರಿಗೆ ತಲೆನೋವಾಗಿದೆ ಸಿಬ್ಬಂದಿಗಳ ಫೋನ್ ರಿಟೀವ್ ಮಾಡೋಕೆ ಪೊಲೀಸರು ಮುಂದಾಗಿದ್ದಾರೆ ಸಿಸಿಟಿವಿ ದೃಶ್ಯಗಳ ಪರಿಶೀಲನೆಯಲ್ಲಿ ಒಂದು ತಂಡ ಟವರ್ ಡಂಪ್ ಮಾಡಿ ಪರಿಶೀಲನೆಗೆ ಮತ್ತೊಂದು ತಂಡ ತನಿಖೆ ಮಾಡ್ತಾ ಇದೆ ಸಿಸಿಬಿ ಪೊಲೀಸರು ತನಿಖೆಗೆ ಸಹಾಯ ಮಾಡುತ್ತಿದ್ದಾರೆ ಪ್ರಕರಣ ಸಂಬಂಧ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಗೆ ತಲೆಬಿಸಿಯಾಗಿದೆ ಈ ಒಂದು ಪ್ರಕರಣ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ರಾತ್ರಿ ಹನ್ನೊಂದು ಗಂಟೆಯಾದರೂ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ರು ಪೊಲೀಸ್ ಕಮಿಷನರ್ಗೆ ಡಿಸಿಪಿ ಲೋಕೇಶ್ ಬಿ ಸಾಥ್ ನೀಡಿದ್ದಾರೆ ಇನ್ನು ಬೆಂಗಳೂರು ನಗರ ಪೊಲೀಸ್ ಎಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಘಟನೆ ಕುರಿತಂತೆ ಪ್ರತಿಕ್ರಿಯೆ ನೀಡಿದ್ದು ಬೆಂಗಳೂರಿನಾದ್ಯಂತ ನಾಕಾಬಂಧಿ ಹಾಕಲಾಗಿದೆ ಡಿಸಿಪಿ ನೇತೃತ್ವದಲ್ಲಿ ತನಿಖೆ ನಡೆಸಲಾಗ್ತಾ ಇದೆ ಸಿಎಂಎಸ್ ಸಿಬ್ಬಂದಿ ಮೇಲೂ ಅನುಮಾನ ಇದೆ ಘಟನೆ ನಡೆದ ಬಳಿಕ ತಡವಾಗಿ ಮಾಹಿತಿ ಕೊಟ್ಟಿದ್ದಾರೆ ಸಿಬ್ಬಂದಿ ಬಳಿ ಇದ್ದ ಗನ್ ಬಳಕೆ ಮಾಡಿಲ್ಲ ಈ ಎಲ್ಲಾ ವಿಚಾರಗಳ ಬಗ್ಗೆನೂ ತನಿಖೆ ಮಾಡ್ತಿದ್ದೇವೆ ಅಂತ ಹೇಳಿದ್ದಾರೆ ದರೋಡೆ ಪ್ರಕರಣವನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಖಂಡಿಸಿದ್ದಾರೆ ಬೆಂಗಳೂರಿನಂತಹ ಟ್ರಾಫಿಕ್ ಇರುವ ನಗರದಲ್ಲಿ ಹಗಲಲ್ಲಿ ದರೋಡೆ ಮಾಡಿಕೊಂಡು ಹೋಗಿದ್ದಾರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಲೂಟಿ ದರೋಡೆ ಇದೆ ಬ್ರ್ಯಾಂಡ್ ಬೆಂಗಳೂರ ಅಂತ ಅವರು ಪ್ರಶ್ನೆಯನ್ನು ಮಾಡಿದ್ರು ಇದೇ ವಿಚಾರವಾಗಿ ಸಿಟಿ ರವಿ ಕೂಡ ಪ್ರತಿಕ್ರಿಯಿಸಿದ್ದಾರೆ ಬ್ಯಾಂಕ್ ಬ್ಯಾಂಕ್ ಸೇಫ್ಟಿ ಸೇಫ್ಟಿ ಇಲ್ಲ ಇಲ್ಲ ಹಣ ಇದು ಲೂಟಿ ಇದು ಕಾನೂನು ಸುವ್ಯವಸ್ಥೆಯ ವೈಫಲ್ಯ ರಾಜ್ಯ ಸರ್ಕಾರ ನಿಜಕ್ಕೂ ಮಾನ ಮರ್ಯಾದೆ ಕಳ್ಕೊಂಡ್ಬಿಟ್ಟಿದೆ ಇದರಿಂದ ಬೀದರಲ್ಲಾಯಿತು ಅಂತ ಎಲ್ಲೋ ಸುಮ್ಮನೆ ಇದ್ರು ಮಂಗಳೂರಲ್ಲಾಯ್ತು ಅಂತ ಸುಮ್ಮನೆ ಇದ್ರು ಈಗ ಬೆಂಗಳೂರಿಗೆ ಬಂದ್ಬಿಟ್ಟಿದೆ ನೆಕ್ಸ್ಟ್ ವಿಧಾನಸೌಧದ ಮುಂದೆ ಆದ್ರೂ ಆಶ್ಚರ್ಯ ಪಡಬೇಡಿ ಅಂತ ಕೆಟ್ಟ ಸರ್ಕಾರ ವರ್ಸ್ಟ್ ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟು ವರ್ಸ್ಟ್ ಲಾಂಡ್ ಆರ್ಡರು ಯಾವತ್ತೂ ನೋಡಕ್ಕೆ ಸಾಧ್ಯನೇ ಇಲ್ಲ ಅಷ್ಟು ವರ್ಷ ಸರ್ಕಾರ ಎಟಿಎಂ ದರೋಡೆ ಮಾಡ್ತಾರೆ ಅಂದ್ರೆ ಎ ಟಿ ಎಮ್ ವಾಹನವನ್ನೇ ದರೋಡೆ ಮಾಡ್ತಾರೆ ಅಂದರೆ ಕಾನೂನು ಸುವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅನ್ನೋದಕ್ಕೆ ಇದೊಂದು ಶಾಂಪಲ್ ಇಂಥವನ್ನೆಲ್ಲ ಒಂದು ಕಾಲದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಬಿಹಾರದಲ್ಲಿ ಉತ್ತರ ಪ್ರದೇಶದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಆಗಾಗ ಕೇಳ್ತಾ ಇದ್ವಿ ಆಗಾಗ ನೋಡ್ತಾ ಇದ್ವಿ ಇದು ಕರ್ನಾಟಕಕ್ಕೂ ಬಂದಿದೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಅನ್ನೋದು ಯಾವ ಪ್ರಮಾಣದ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತಿಗೆ ಎರಡೂವರೆ ವರ್ಷ ಇಂದಿನಿಂದ ಸಿಎಂ ಸಿದ್ದರಾಮಯ್ಯ ಎರಡು ದಿನಗಳ ಕಾಲ ಚಾಮರಾಜನಗರ ಮೈಸೂರು ಜಿಲ್ಲಾ ಪ್ರವಾಸ ಕೈಗೊಂಡಿದ್ದಾರೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಚಾಮರಾಜನಗರಕ್ಕೆ ಭೇಟಿ ಕೊಡ್ತಾರೆ ನಗರದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿರುವ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮದ ಸಮಾರೋಪ ಸಮಾರಂಭದ ಉದ್ಘಾಟನೆಯನ್ನ ಮಾಡಲಿದ್ದಾರೆ ಕಾರ್ಯಕ್ರಮ ಮುಗಿಸಿದ ಬಳಿಕ ಮೈಸೂರಿಗೆ ತೆರಳಿ ವಾಸ್ತವ್ಯ ಹೂಡಲಿದ್ದು ಶುಕ್ರವಾರ ಮೈಸೂರಿನಲ್ಲಿ ವಿವಿಧ ಸ್ಥಳೀಯ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿ ಐದು ವರ್ಷ ಆಯಿತು ಡಿಸಿಎಂ ಆದ ತಕ್ಷಣವೇ ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ತ್ಯಜಿಸುವ ಇರಾದೆಯಲ್ಲಿದೆ ಆದರೆ ಖರ್ಗೆ ಅವರು ರಾಹುಲ್ ಗಾಂಧಿ ಅವರು ಮುಂದುವರಿಯುವಂತೆ ಸೂಚನೆ ಕೊಟ್ಟರು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಅಧಿಕಾರದಲ್ಲಿ ಇರ್ತೀನೋ ಇರಲ್ವೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಬೇರೆಯವರಿಗೆ ಅವಕಾಶ ಆಗಬೇಕು ಕಾರ್ಯಕರ್ತರ ಸ್ವಾಭಿಮಾನಕ್ಕೆ ಧಕ್ಕೆ ಬರಬಾರದು ಕೆಲವರು ಪಕ್ಷದ ಕಚೇರಿಯನ್ನೇ ಮರ್ತು ಬಿಟ್ಟಿದ್ದಾರೆ ಅಂತವರಿಗೆ ದೆಹಲಿಯವರೇ ಉತ್ತರವನ್ನ ಕೊಡ್ತಾರೆ ಅಂತ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಸಮಾರಂಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದರು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಬಟ್ ನಾನು ಲೀಡರ್ಶಿಪ್ಪಲ್ಲಿ ಇರ್ತೀನಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ಅಲ್ಲಿ ಬಿ ದೇರ್ ಇನ್ ದಿ ಫ್ರಂಟ್ ಲೈನ್ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ನಾನು ಅವತ್ತೇ ನಾನು ಉಪ ಮುಖ್ಯಮಂತ್ರಿ ಆ ದಿನವೇ ಬಿಡಬೇಕು ಅಂತ ಹೇಳಿದೆ ಖರ್ಗೆ ಸಾಹೇಬರು ರಾಹುಲ್ ಗಾಂಧಿ ಅವರು ಇರು ಡಿ ಕೆ ಸಾಬು ಇನ್ನು ಸ್ವಲ್ಪ ದಿನ ಇರು ಅಂತೇಳಿ ನನ್ನನ್ನು ಇರಿಸ್ಕೊಂಡ್ರು ಬಟ್ ಇರೋಂಥ ಸಂದರ್ಭದಲ್ಲಿ ಯಾವ ರೀತಿ ಪಕ್ಷ ಕಟ್ಟಬೇಕು ಅನ್ನೋದು ಒಂದು ಪ್ರಯತ್ನ ಮಾಡಿ ನನ್ನ ಡ್ಯೂಟಿ ನಾನು ಮಾಡಿದ್ದೀನಿ ನಾವು ಡಿಸೆಂಬರ್ ಎಂಟರಿಂದ ಡಿಸೆಂಬರ್ ಹತ್ತೊಂಬತ್ತರವರೆಗೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ ಅಧಿವೇಶನದ ಹಿನ್ನೆಲೆ ಬೆಳಗಾವಿಯಲ್ಲಿ ಸ್ಪೀಕರ್ ಯುಟಿ ಖಾದರ್ ಹಾಗೂ ಸಭಾಪತಿ ಬಸವರಾಜ್ ಹೊರಟ್ಟಿ ನೇತೃತ್ವದಲ್ಲಿ ಸಭೆ ನಡೆಸಿ ಸುವರ್ಣಸೌಧದಲ್ಲಿ ಸಿದ್ಧತೆಗಳನ್ನು ವೀಕ್ಷಿಸಿದ್ದಾರೆ ಈ ಬಾರಿ ಅಧಿವೇಶನದ ವೀಕ್ಷಣೆಗೆ ಪ್ರತಿದಿನ ಐನೂರು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ನೀಡಲು ನಿರ್ಧರಿಸಲಾಗಿದೆ ಚಳಿಗಾಲದ ವಿಧಾನಸಭಾ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಚರ್ಚೆಗೆ ಪ್ರತಿಪಕ್ಷ ಬಿಜೆಪಿ ಮೇಲ್ಮನೆ ಮುಂದಾಗಿದೆ ಇನ್ನು ಮೇಲ್ಮನೆ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿಗೆ ಪತ್ರ ಬರೆದು ಚರ್ಚೆಗೆ ಅವಕಾಶ ಕೇಳಿದ್ದು ಮತ್ತೊಂದು ಕಡೆ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ರಾಜ್ಯದ ಶಾಲೆಗಳ ಪರಿಸ್ಥಿತಿ ಹಾಗೂ ಅಭಿವೃದ್ಧಿ ಬಗ್ಗೆ ಒಂದು ದಿನ ಚರ್ಚೆ ಕೋರಿ ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ಗೆ ಪತ್ರ ಬರೆದು ಮನವಿ ಮಾಡಿದ್ದಾರೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜೇಂದ್ರ ನಿನ್ನೆ ಉಡುಪಿಗೆ ಭೇಟಿ ನೀಡಿದ್ರು ಜಿಲ್ಲಾ ಮಟ್ಟದ ನೂತನ ಪದಾಧಿಕಾರಿಗಳ ಜೊತೆ ಸಭೆ ನಡೆಸಿದ್ದು ಒಗ್ಗಟ್ಟಿನ ಮಂತ್ರದ ಪಾಠವನ ಮಾಡಿದ್ರು ಅಧಿಕಾರದ ರುಚಿ ಕಂಡ ನಂತರ ನಮ್ಮ ನಾಯಕರಲ್ಲಿ ಒಗ್ಗಟ್ಟು ಕಡಿಮೆಯಾಗಿದೆ ಕಾರ್ಯಕರ್ತರ ವಿಶ್ವಾಸ ಉಳಿಸಿಕೊಳ್ಳೋಕೆ ನಾವೆಲ್ಲರೂ ಕೂಡ ಒಂದಾಗಬೇಕು ಮತ್ತು ಪಕ್ಷದೊಳಗಿನ ಗೊಂದಲಗಳಿಗೆ ತೆರೆ ಎಳೆಯಬೇಕು ಅಂತ ವಿಜಯೇಂದ್ರ ಕರೆ ನೀಡಿದ್ರು ಸಂಘಟನೆಗೆ ಬಲಪಡೋ ಬಲಪಡುವಂತ ಶಕ್ತಿ ತುಂಬುವಂತ ಕೆಲಸ ನಾವು ಇತ್ತು ನಾವು ಎಲ್ಲರೂ ಸೇರಿ ಮಾಡಬೇಕಾಗಿದೆ ಮತದಾರರ ವಿಶ್ವಾಸವನ್ನ ನಾವು ನಮ್ಮ ಪಕ್ಷದ ಕಡೆಗೆ ಸೆಳೆಯುವ ಮುಂಚಿತವಾಗಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರ ವಿಶ್ವಾಸನ ಪಡಿತಕ್ಕಂಥ ಕೆಲಸ ನಮ್ಮ ನಾಯಕರುಗಳು ಮಾಡಬೇಕು ಅನ್ನೋ ಮಾತನ್ನ ಹೇಳಿದೆ ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮಲ್ಲಿ ಒಗ್ಗಟ್ಟೆ ಚೆನ್ನಾಗಿತ್ತು ಅಧಿಕಾರದ ರುಚಿ ನೋಡಿದ್ಮೇಲೆ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಒಂದು ಕಡೆ ನಮ್ಮಲ್ಲೂ ಕೂಡ ಗೊಂದಲ ವ್ಯತ್ಯಾಸ ಜಾಸ್ತಿ ಆಗಿದೆ ಆದರೆ ರಾಜ್ಯದ ಅಧ್ಯಕ್ಷನಾಗಿ ನಂದು ಕೂಡ ಕರ್ತವ್ಯದ ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾಕೆ ಲಕ್ಷಾಂತರ ಕಾರ್ಯಕರ್ತರದ್ದು ಹಗುಳು ರಾತ್ರಿ ಪಕ್ಷ ಯಾರನ್ನಾದರೂ ಅಭ್ಯರ್ಥಿ ಮಾಡಲಿ ತನು ಮನ ಧನ ಎಲ್ಲವನ್ನು ಕೂಡ ಅರ್ಪಣೆ ಮಾಡಿ ನಮ್ಮ ಅಭ್ಯರ್ಥಿ ಗೆಲ್ಬೇಕು ಅಂತೇಳಿ ನಮ್ಮಂತ ದೇವಾಗತಕ್ಕಂಥ ಕಾರ್ಯಕರ್ತರು ಇಡೀ ರಾಜ್ಯದಲ್ಲಿ ಇವತ್ತು ದುಡಿಯೋದಕ್ಕೆ ಸಜ್ಜಾಗಿದ್ದಾರೆ ಬಗ್ಗೆ ಅಪೇಕ್ಷೆ ಇಟ್ಟಿರ್ತಕ್ಕಂಥದ್ದು ಕನಿಷ್ಠ ಪಕ್ಷ ಒಟ್ಟಾಗಿ ಒಂದಾಗಿ ಹೋಗ್ಬೇಕು ಅನ್ನೋದನ್ನ ಬಾರಿ ಅಪೇಕ್ಷೆ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತಿಟ್ಟ ಆರೋಪ ಪ್ರಕರಣದ ಮೊದಲ ಹಂತದ ತನಿಖೆಯನ್ನು ಎಸ್ಐಟಿ ಪೂರ್ಣಗೊಳಿಸಿದೆ ತನಿಖಾ ವರದಿಯನ್ನ ಸಿದ್ದಪಡಿಸಿರುವ ಎಸ್ಐಟಿ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳತಂಗಡಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲಿದ್ದಾರೆ ಜುಲೈ ಇಪ್ಪತ್ತರಂದು ಪ್ರಕರಣ ಸಂಬಂಧ ಸರ್ಕಾರ ಎಸ್ಐಟಿ ರಚಿಸಿತ್ತು ಬಳಿಕ ವಿವಿಧ ಆಯಾಮಗಳಲ್ಲಿ ಸುದೀರ್ಘ ತನಿಖೆ ನಡೆಸಲಾಗಿತ್ತು ಚಿನ್ನಯ ತಿಮರೋಡಿ ಮಠಣ ಜಯಾಂತ್ ವಿಠಲ್ सुजाता भट यूट्यूबर विरद चार्जशीट शीट मैं ಮೈಸೂರಿನ ಮೂಡಾ ಹಗರಣ ಸಂಬಂಧ ಮಾಜಿ ಆಯುಕ್ತ ಜಿಟಿ ದಿನೇಶ್ ಕುಮಾರ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಕೆ ಮಾಡಲಾಗಿರುವಂತದ್ದು ಮೈಸೂರು ಮೂಡ ಆಯುಕ್ತರಾಗಿದ್ದ ವೇಳೆ ದಿನೇಶ್ ಕುಮಾರ್ ಅಕ್ರಮವಾಗಿ ಮೂಡ ಸೈಟ್ ಹಂಚಿಕೆ ಮಾಡಿರುವ ಆರೋಪ ಇತ್ತು ತನಿಖೆಯಲ್ಲಿ ದಿನೇಶ್ ಕುಮಾರ್ ಅಕ್ರಮದಲ್ಲಿ ಭಾಗಿ ಬಗ್ಗೆ ಇಡಿ ಸಾಕ್ಷ್ಯ ಸಂಗ್ರಹಿಸಿತ್ತು ಅರ್ಹರಲ್ಲದವರಿಗೆ ನಕಲಿ ದಾಖಲೆಗಳಿಂದ ದಿನೇಶ್ ಕುಮಾರ್ ಸೈಟ್ ಹಂಚಿಕೆ ಮಾಡಿದ್ರಂತೆ ಲಂಚವನ್ನ ನಗದು ಬ್ಯಾಂಕ್ ವರ್ಗಾವಣೆ ಮತ್ತು ಆಸ್ತಿಗಳ ರೂಪದಲ್ಲಿ ಪಡೆದು ಅಕ್ರಮ ಸೈಟ್ ಹಂಚಿಕೆ ಮಾಡಿದ್ರು ಅಕ್ರಮ ಹಣದಿಂದ ಸಂಬಂಧಿಕ ಹೆಸರಲ್ಲಿ ಎಂಯುಡಿಎ ಸೈಟ್ಗಳಲ್ಲಿ ದಿನೇಶ್ ಕುಮಾರ್ ಅದನ್ನ ಖರೀದಿ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ ಬಳ್ಳಾರಿ ಜಿಲ್ಲೆಯ ಜೀನ್ಸ್ ಕಾರ್ಖಾನೆಗಳು ಕೈಗಾರಿಕೋದ್ಯಮಿಗಳ ಅಭಿವೃದ್ಧಿಯ ಬಗ್ಗೆ ಸಿಎಂ ಸಿದ್ದರಾಮಯ್ಯ ವಿಧಾನಸೌಧದಲ್ಲಿ ಸಭೆ ನಡೆಸಿದ್ದಾರೆ ಸಭೆಯಲ್ಲಿ ಬಳ್ಳಾರಿ ಜಿಲ್ಲೆಯ ಜನಪ್ರತಿನಿಧಿಗಳು ಅಧಿಕಾರಿಗಳು ಭಾಗಿಯಾಗಿದ್ದರು ಇಟಿಪಿ ಪ್ಲಾಂಟ್ ಇರುವ ಫ್ಯಾಕ್ಟರಿಗಳಿಗೆ ತಕ್ಷಣಕ್ಕೆ ಅನುಮತಿ ನೀಡೋಕೆ ಪರಿಸರ ಇಲಾಖೆಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಸಿಇಟಿಪಿ ಪ್ಲಾಂಟ್ ಹಾಕೋಕೆ ಕೆಎಐಿ ಹನ್ನೊಂದು ಕೋಟಿ ಹಾಗೂ ಕೆಕೆಆರ್ಡಿಬಿಯಿಂದ ಹನ್ನೊಂದು ಕೋಟಿ ಒಟ್ಟು ಇಪ್ಪತ್ತೆರಡು ಕೋಟಿ ಮಂಜೂರಿಗೆ ಸೂಚನೆ ಕೊಡಲಾಗಿದೆ ಸಭೆಯ ಬಳಿಕ ಮಾತನಾಡಿದ ಸಚಿವ ಎಂಬಿ ಪಾಟೀಲ್ ಕೈಗಾರಿಕೆಗಳಿಗೆ ಭೂಮಿ ಎಲ್ಲಿ ಸ್ವಾಧೀನ ಬಾಕಿ ಇದೆ ಅದನ್ನು ಬೇಗ ಮುಗಿಸೋಕೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಬೇಗ ಕೈಗಾರಿಕೆಗಳು ಪ್ರಾರಂಭ ಆಗಿ ಜನರಿಗೆ ಉದ್ಯೋಗಗಳು ಸೃಷ್ಟಿಯಾಗಬೇಕು ಅಂತ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಅಲ್ಲದೆ ಇದರ ಉದ್ಘಾಟನೆ ರಾಹುಲ್ ಗಾಂಧಿ ಮಾಡ್ತಾರೆ ಅಂತ ಹೇಳಿದ್ದಾರೆ ಕಾಂಟ್ರಾಕ್ಟರ್ ಪ್ರಾರಂಭ ಆಗ್ತವೆ ಏನೇನು ಸಮಸ್ಯೆಗಳಿದ್ದಾವೆ ಭೂ ಸ್ವಾಧೀನ ಎಲ್ಲೆಲ್ಲಿ ಇನ್ನೂ ಬಾಕಿ ಇದ್ದಾವೆ ಪರಿಹಾರ ಕೊಡುವುದು ಅದೆಲ್ಲನೂ ಕೂಡ ಚರ್ಚೆ ಆಗಿದೆ ದಾನದಲ್ಲಿ ಆ ಮೂರನ್ನು ಕೂಡ ಮುಖ್ಯಮಂತ್ರಿಗಳು ಅಧಿಕಾರಿಗಳಿಗೆ ಮತ್ತು ಇವರಿಗೆ ಸೂಚನೆ ಕೊಟ್ಟಿದ್ದಾರೆ ಎಲ್ಲೆಲ್ಲಿ ಕಾನೂನಾತ್ಮಕವಾಗಿ ಎಲ್ಲಿ ಯಾರ್ಯಾರು ಭೂ ಪರಿಹಾರ ಬಿಟ್ಟಿದ್ರೆ ಅಥವಾ ಕೋರ್ಟ್ನಲ್ಲಿ ಇದ್ದರೆ ಕೋರ್ಟ್ನಲ್ಲಿ ಸಿಗ್ತದೆ ಅದೆಲ್ಲವನ್ನು ನ್ಯಾಯವನ್ನು ಒದಗಿಸ್ಕೊಂಥ ಕೆಲಸ ಮಾಡ್ತೀವಿ ಮತ್ತು ಬೇಗ ಆ ಕಾರ್ಖಾನೆಗಳು ಉತ್ತರಿಸೋ ಪ್ರಾರಂಭ ಆಗಬೇಕು ಆ ಪ್ರಾರ ಪ್ರಾರಂಭ ಆಗಿ ಉತ್ತರಿಸ ಜನರಿಗೆ ಸ್ವಲ್ಪ ಉದ್ಯೋಗ ಸಿಗಬೇಕು ಅನ್ನೋದು ಒಂದು ಆಸೆಯನ್ನು ಕೂಡ ಇದೆ ಸಿಬಿಎ ವ್ಯಾಪ್ತಿಯ ಐದು ನಗರ ಪಾಲಿಕೆಗಳ ವಾರ್ಡ್ ಮೀಸಲಾತಿ ಪಟ್ಟಿಯನ್ನು ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ ಪ್ರಕಟಿಸಿದೆ ಈ ಹಿಂದೆ ಮುನ್ನೂರ ಅರವತ್ತೆಂಟಿದ್ದಂತಹ ವಾರ್ಡ್ಗಳ ಸಂಖ್ಯೆಯನ್ನು ಮುನ್ನೂರ ಅರವತ್ತೊಂಬತ್ತಕ್ಕೆ ಹೆಚ್ಚಿಸಲಾಗಿದೆ ಬೆಂಗಳೂರು ಪಶ್ಚಿಮ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಹೆಚ್ಚುವರಿ ವಾರ್ಡ್ ಸೇರ್ಪಡೆ ಮಾಡಿದ್ದು ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳಿಗೆ ಸೀಮಿತಗೊಳಿಸಲಾಗಿದೆ ಬೆಂಗಳೂರು ದಕ್ಷಿಣದಲ್ಲಿ ಎಪ್ಪತ್ತೆರಡು ವಾರ್ಡ್ಗಳಿದ್ದರೆ ಬೆಂಗಳೂರು ಉತ್ತರದಲ್ಲಿ ಎಪ್ಪತ್ತೆರಡು ವಾರ್ಡ್ಗಳಿವೆ ಬೆಂಗಳೂರು ಪಶ್ಚಿಮದಲ್ಲಿ ನೂರ ಹನ್ನೆರಡು ಬೆಂಗಳೂರು ಪೂರ್ವದಲ್ಲಿ ಐವತ್ತು ಬೆಂಗಳೂರು ಕೇಂದ್ರದಲ್ಲಿ ಅರವತ್ಮೂರು ವಾರ್ಡ್ಗಳಿವೆ ಕಚೇರಿ ವಿಚಾರವಾಗಿ ಕಾಂಗ್ರೆಸ್ ಬಿಜೆಪಿ ಮಧ್ಯೆ ಜಟಾಪಟಿ ಆಗಿದೆ ಹುಬ್ಬಳ್ಳಿಯ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರ ಕಚೇರಿ ವಿಚಾರವಾಗಿ ಜಟಾಪಟಿ ನಡೆದಿದೆ ಚೆನ್ನಮ್ಮ ವೃತ್ತದಲ್ಲಿರುವ ಕಾಂಪ್ಲೆಕ್ಸ್ನಲ್ಲಿ ಕಚೇರಿ ಎಸ್ಸಿ ಎಸ್ಟಿ ಪೌರ ಕಾರ್ಮಿಕರ ಸಂಘಟನಾ ಕಚೇರಿ ಉದ್ಘಾಟನೆ ನಿನ್ನೆ ನಡೆಯಬೇಕಿತ್ತು ಆದರೆ ಕಚೇರಿ ಉದ್ಘಾಟನೆಗೆ ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸದ ಪಾಲಿಕೆ ಆಯುಕ್ತರ ಅನುಮತಿ ಇಲ್ಲದೆ ಕಚೇರಿ ಉದ್ಘಾಟಿಸಲಾಗ್ತಾ ಇದೆ ಯಾವುದೇ ಕಾರಣಕ್ಕೂ ಅನಧಿಕೃತ ಕಚೇರಿಗೆ ಅವಕಾಶ ಮಾಡಿ ಕೊಡಬಾರದು ಒಂದೇ ಸಂಘಟನೆಗೆ ಕಚೇರಿ ಕೊಡಬಾರದು ಕೊಡೋದಿದ್ರೆ ಎಲ್ಲಾ ಸಂಘಟನೆಗಳಿಗೂ ಕಚೇರಿಯನ್ನ ಕೊಡಬೇಕು ಅಂತ ಕಾಂಗ್ರೆಸ್ ಮುಖಂಡ ಇಮ್ರಾನ್ ಎಲಿಗಾರ ಹೇಳಿದ್ದಾರೆ ಪರಪ್ಪ ನಗ್ರಹರ ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ ಪ್ರಕರಣ ಕುರಿತು ನಟ ಧನ್ವೀರ್ ಅವರನ್ನ ಎರಡನೇ ಬಾರಿ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು ಮೊದಲು ವಿಡಿಯೋ ಬಗ್ಗೆ ತನಗೇನು ಗೊತ್ತಿಲ್ಲ ಅಂತ ಧನ್ವೀರ್ ಹೇಳಿದ್ದ ನಂತರ ಪೊಲೀಸರೆದುರು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹೆಸರನ್ನ ಹೇಳಿದ್ದಾರಂತೆ ವಕೀಲರೊಬ್ಬರಿಂದ ನನಗೆ ವಿಡಿಯೋ ಸಿಕ್ಕಿದ್ವು ಅವುಗಳನ್ನು ನಾನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಕಳಿಸಿದ್ದೆ ಅಂತ ಹೇಳಿದ್ದು ಇದೀಗ ವಿಜಯಲಕ್ಷ್ಮಿ ಅವರಿಗೂ ವಿಚಾರಣೆಗೆ ಬಿಸಿ ಎದುರಾಗಿದೆ ಕೊಲೆ ಆರೋಪಿ ನಟ ದರ್ಶನ್ಗೆ ತೀವ್ರ ಕಾನೂನು ಹೋರಾಟದ ಬಳಿಕ ಜೈಲಿನಲ್ಲಿ ಹಾಸಿಗೆ ದಿಂಬಿನ ಭಾಗ್ಯ ಸಿಕ್ಕಿದೆ ಟ್ರಯಲ್ ದಿನಾಂಕ ಸಂಬಂಧ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು ದರ್ಶನ್ ಮತ್ತು ನಾಗರಾಜ್ ಪರ ವಕೀಲರು ಜೈಲಲ್ಲಿ ಹೆಚ್ಚು ಚಳಿ ಇದ್ದು ನಿದ್ದೆ ಮಾಡೋಕ್ಕೂ ಆಗ್ತಿಲ್ಲ ಹೀಗಾಗಿ ಹೆಚ್ಚುವರಿ ಬೆಡ್ಶೀಟ್ಗೆ ಮನವಿಯನ್ನು ಮಾಡಿಕೊಂಡಿದ್ರು ಮನವಿ ಆಲಿಸಿದ ಜಡ್ಜ್ ಅಗತ್ಯ ವಸ್ತುಗಳನ್ನು ಪೂರೈಸುವಂತೆ ಅಧಿಕಾರಿಗಳಿಗೆ ಸೂಚಿಸಿ ಡಿಸೆಂಬರ್ ಮೂರಕ್ಕೆ ವಿಚಾರಣೆಯನ್ನು ಮುಂದೂಡಿದ್ರು ಮೇಕೆಜೋಳ ಖರೀದಿ ಕೇಂದ್ರ ಆರಂಭಕ್ಕೆ ಒತ್ತಾಯಿಸಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಬಂದ್ಗೆ ಕರೆ ನೀಡಲಾಗಿದೆ ಕಳೆದ ಐದು ದಿನಗಳಿಂದ ಸತ್ಯಾಗ್ರಹ ನಡೀತಾ ಇದ್ದು ರೈತರ ಹೋರಾಟಕ್ಕೆ ಸರ್ಕಾರ ಗಮನ ಹರಿಸ್ತಾ ಇಲ್ಲ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದ ರೈತ ಪರ ಸಂಘಟನೆ ಲಕ್ಷ್ಮೇಶ್ವರ ತಾಲೂಕು ಬಂದ್ಗೆ ಕರೆ ನೀಡಿದೆ ಹೋರಾಟದಲ್ಲಿ ಸ್ವಾಮೀಜಿಗಳು ಮಠಾಧೀಶರು ಭಾಗಿಯಾಗುವ ಸಾಧ್ಯತೆ ಇದೆ ಪ್ರತಿಭಟನೆಗೆ ಐದು ಸಾವಿರಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದ್ದು ಅಹಿತಕರ ಘಟನೆ ನಡೆಯಬಾರದು ಅಂತ ಪೊಲೀಸರು ಬಿಗಿ ಬಂದೋಬಸ್ತ್ ಮಾಡಿದ್ದಾರೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕಳೆದ ಕೆಲವು ದಿನಗಳಿಂದ ಗೋವಿನ ಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಯುತ್ತಾನೆ ಇದೆ ಹಲವು ರೈತ ಮುಖಂಡರು ಸ್ವಾಮೀಜಿಗಳು ಆಮರಣಾಂತ ಉಪವಾಸ ಕುಳಿತಿದ್ದಾರೆ ರಾಜ್ಯ ಸರ್ಕಾರ ರೈತರ ನೆರವಿಗೆ ಬರದೇ ಇದ್ರೆ ಗೋವಿನ ಜೋಳ ರಸ್ತೆಗೆ ಸುರಿದು ಪ್ರತಿಭಟನೆಗೆ ಮುಂದಾಗುವಂತೆ ದಿಂಗಾಲೇಶ್ವರ ಶ್ರೀಗಳು ಕರೆ ನೀಡಿದ್ದಾರೆ